ಎಸ್, ಈ ಸಾರಿ ಮಾತ್ರ ನಮ್ಮ dboss ಅವರಿಗೆ, ದರ್ಶನ್ ಸರ್ ಅವರಿಗೆ ಯಾವುದೇ ಕಾರಣಕ್ಕೂ ಈ ಒಂದು ಅವಾರ್ಡು ಮಿಸ್ ಆಗಲ್ಲ, ಮಿಸ್ ಆಗೋಕ್ಕೂ ಚಾನ್ಸೂ ಇಲ್ಲ. ಕೇಳ್ತಾ ಇರ್ಬೋದು, ಈಗ ಯಾವ ಅವಾರ್ಡು ಗುರು, ಯಾವ ಅವಾರ್ಡ್ ಕೊಡ್ತಾ ಇದ್ದಾರೆ ಇವಾಗ ಅಂತ ನೀವು ಕೇಳ್ತಾ ಇರ್ಬೋದು. ಖಂಡಿತವಾಗಿಯೂ ತಿಳಿಸ್ತೀನಿ ಸ್ವಾಮಿ. ಅಂದಾಗೆ ಈ ಬಾರಿ ಚಿತ್ತಾರ, ಎಸ್, ನಿಮಗೆ ಗೊತ್ತಿರುತ್ತೆ ಚಿತ್ತಾರ ಅಂದರೆ ಏನು ಅಂತ. ಚಿತ್ತಾರ ಎರಡು ಸಾವಿರದ ಇಪ್ಪತ್ನಾಲ್ಕರ ಸ್ಟಾರ್ ಅವಾರ್ಡು ಸ್ಟಾರ್ಟ್ ಆಗಿದೆ. ನಮ್ಮ dboss ಅವರ ಕಾಟೇರ ಸಿನಿಮಾ ಎಲ್ಲ ವಿಭಾಗಗಳಲ್ಲೂ ಕೂಡ ಆಯ್ಕೆಯಾಗಿದೆ ಅಂತೆ. ಎಸ್, ಅಯ್ಯೋ, ನೀವು ತುಂಬ ಜನ ಕೇಳ್ಬೋದು ಬಿಡ್ರಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬ್ಲಾಕ್ ಬಸ್ಟರ್ ಆದಂಥ ಮೂವಿ ಕಾಟೇರ ತಾನೇ, ಅದಕ್ಕೆ ಎಲ್ಲ ಪ್ರೈಸ್ಗಳು ಬರಬೇಕು ಅಂತ ನೀವು ಕೇಳ್ಬೋದು. ಆದರೆ ಅಭಿಮಾನಿಗಳು ಮಾಡ್ತಾ ಇರೋದನ್ನು ನೀವು ನೋಡಿದರೆ ಪಕ್ಕಾ ಗೆಲ್ಲುತ್ತೆ ಅಂತೀರ. ಯಾಕೆಂದರೆ ಇಲ್ಲಿ ನೋಡಿ, ಅಭಿಮಾನಿಗಳು ಎಲ್ಲ ಕಡೆ, dboss ಅಭಿಮಾನಿಗಳು ಎಲ್ಲ ಕಡೆ ಈ ಒಂದು ಲಿಂಕನ್ನು ಶೇರ್ ಮಾಡ್ತಾ ಇದ್ದಾರೆ. ವೋಟ್ ಮಾಡಿ dboss ಅಭಿಮಾನಿಗಳು ಅಂದ್ಬಿಟ್ಟು ಒಬ್ಬರಿಂದ ಒಬ್ಬರಿಂದ ಒಬ್ಬರಿಗೆ ಎಲ್ರಿಗೂ ಶೇರ್ ಆಗ್ತಾ ಇದೆ. ಹಂಗಾಗಿ ನಮ್ಮ dboss ಅವರ ಕಾಟೇರ ಸಿನಿಮಾಗೆ ಈ ಬಾರಿ ಚಿತ್ತಾರದಲ್ಲಿ ಸುಮಾರು ಅವಾರ್ಡ್ಗಳು ಸಿಗ್ತವೆ. ಎಸ್, ಕಾದು ನೋಡೋಣ. ಹಾಗೆ ನೀವು ಕೂಡ ಚಿತ್ತಾರ ಅವಾರ್ಡ್ಗೆ ವೋಟ್ ಮಾಡಿ, ಒಂದು ಲೈಕ್ ಕೊಡಿ. ನಮಸ್ಕಾರ.